ಗದಗದಲ್ಲಿ ಡೇಂಜರ್ ಸ್ವೀಟ್ ಕಾರ್ಯಾಚರಣೆಯಾಗಿದೆ. ನಾಲ್ಕು ಕಡೆ ದಾಳಿಯನ್ನ ನಡೆಸಿದ್ದಾರೆ ಅಧಿಕಾರಿಗಳ ತಂಡ. ಅಧಿಕಾರಿಗಳ ರೇಡ್ ವೇಳೆ ಸ್ವೀಟ್ ಸೀಕ್ರೆಟ್ ರಿವೀಲ್ ಆಗಿದೆ. ಉಪಯೋಗಕ್ಕೆ ಯೋಗ್ಯವಲ್ಲದ ಅಸುರಕ್ಷಿತ ಆಹಾರವನ್ನ ಬಳಕೆ ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗಿದೆ. ಎಕ್ಸ್ಪೈರ್ ಆದಂತ ಮಿಲ್ಕ್ ಪೌಡರ್ ಪ್ಯಾಕೆಟ್ಗಳು ಕೂಡ ಬೇಕರಿಯಲ್ಲಿ ಪತ್ತೆಯಾಗಿದೆ. ಎಸಿ ಗಂಗಪ್ಪ ಎಂ ನೇತೃತ್ವದಲ್ಲಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ದೋ ನಂಬರ್ನಲ್ಲಿ ತಯಾರಿಸುವಂತ ಸ್ವೀಟ್ ತಿಂದ್ರೆ ರೋಗ ಬರೋದಂತೂ ಪಕ್ಕ. ಪ್ರತಿಷ್ಠಿತ ಹೋಟೆಲ್ ಅಂತ ಹೇಳಿ ಊಟ ಮಾಡಿದ್ರೆ ಅನಾರೋಗ್ಯ ಅಂತೂ ಇಲ್ಲಿ ಕಟ್ಟಿಟ್ಟ ಬುತ್ತಿ ಅನ್ನೋದು ಪರಿಶೀಲನೆಯ ನಂತರದಲ್ಲಿ ಗೊತ್ತಾಗಿದೆ. ಮುದ್ರಣ ಕಾಶಿ ಗದಗದಲ್ಲಿ ಬಯಲಾಗಿದೆ ಸ್ವೀಟ್ ಸೀಕ್ರೆಟ್. ಗದಗ ಜನರೇ, ನೀವು ತಿನ್ನೋ ಬೇಕರಿ ಉತ್ಪನ್ನಗಳು, ಸಿಹಿ ಪದಾರ್ಥಗಳು ಯಾವ ರೀತಿಯಾಗಿ ತಯಾರಾಗ್ತಾ ಇದೆ ಅಂತ ಹೇಳಿ ಈ ಸ್ಟೋರಿಯನ್ನ ನೋಡ್ಲೇಬೇಕಾಗತ್ತೆ. ಮಾಹಿತಿಯ ಮೇರೆಗೆ ಕಂದಾಯ ಹಾಗೂ ಆಹಾರ ಇಲಾಖೆಯ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಎಸಿ ಗಂಗಪ್ಪ ಎಂ ನೇತೃತ್ವದಲ್ಲಿ ಆಹಾರ ಇಲಾಖೆಯ ಅಧಿಕಾರಿಗಳು ಈ ಒಂದು ಪರಿಶೀಲನೆಯಲ್ಲಿ ಭಾಗಿಯಾಗಿರುವಂತದ್ದು. ಅಧಿಕಾರಿಗಳು ಬೀಸಿದಂತ ಬಲೆಯಲ್ಲಿ ಕಳ್ಳರ ಅಸಲಿಯತ್ತು ಏನು ಅನ್ನೋದು ಬಯಲಾಗಿದೆ. ಗದಗ ನಗರದ ಹುಡ್ಕೋ ಕಾಲೋನಿ, ಮುಳಗುಂದ ರಸ್ತೆಯಲ್ಲಿರುವಂತಹ S L N Iyengar bakery, Shivani veg hotel ಹಾಗೆ ಶಿವಾನಿ ನಾನ್ ವೆಜ್ ಹೋಟೆಲ್ ಮೇಲೆ ದಾಳಿಯನ್ನ ನಡೆಸಿದ್ದಾರೆ. ಅಂದ್ರೆ ವಿವಿಧ ಕಡೆಗೆ ಈ ಬೇಕರಿಗೆ ಸಂಬಂಧಪಟ್ಟಂತ ಏನು ಹೋಟೆಲ್ಗಳಿತ್ತು ಅದರ ಮೇಲೆಯೂ ಕೂಡ ದಾಳಿಯನ್ನ ನಡೆಸಿದ್ದಾರೆ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಫಾರೂಕ್ ದೂರವಾಣಿ ಸಂಪರ್ಕದಲ್ಲಿ. ಫಾರೂಕ್, ಇನ್ನು ದೋ ನಂಬರ್ನಲ್ಲಿ ತಯಾರಿಸುವಂತಹ ಸ್ವೀಟ್ ತಿಂದ್ರೆ ರೋಗ ಬರೋದು ಗ್ಯಾರಂಟಿ ಅಂತ ಹೇಳಿ ಅಂದ್ರೆ ಅಧಿಕಾರಿಗಳು ದಾಳಿ ನಡೆಸಿದಂತ ಸಂದರ್ಭದಲ್ಲಿ ಗೊತ್ತಾಗಿದೆ ಅಲ್ಲಿನ ಮೇಂಟೆನೆನ್ಸ್ ಯಾವ ರೀತಿ ಆಗಿತ್ತು, ಜೊತೆಗೆ ಎಕ್ಸ್ಪೈರ್ ಆಗಿರ್ತಕ್ಕಂತಹ ತಿಂಡಿ ತಿನಿಸುಗಳನ್ನ ಜನರು ಸೇವನೆ ಮಾಡಿದ್ರೆ ಅವರ ಆರೋಗ್ಯದ ಕಥೆ ಏನು ಅಂತ ಹೇಳಿ.
ಹೌದು ದೇವದಾಸ್, ಏನಂದ್ರೆ ಈಗಿನ ಜನರೇಷನ್ ಅಲ್ಲಿ ಸ್ವೀಟ್ ಹಾಗೂ ಹೋಟೆಲ್ ಪ್ರಿಯರ್ ಬಹಳಷ್ಟು ಜನ ಇರ್ತಾರೆ. ಹಾಗಾಗಿ ಈ ದೋ ನಂಬರ್ ನಲ್ಲಿ ಆ, ಕೆಲವೊಂದಿಷ್ಟು ಸ್ವೀಟ್ಸ್ ಅನ್ನ ತಯಾರು ಮಾಡ್ತಾ ಇದ್ದಾರೆ, ಬೇಕರಿ ಐಟಮ್ಸ್ ಅನ್ನ. ಜೊತೆಗೆ ಹೋಟೆಲ್ ನಲ್ಲಿ ಕೂಡ ಬಹಳಷ್ಟು ಯೋಗ್ಯವಲ್ಲದ ಪದಾರ್ಥಗಳು ಇರೋ ಇರೋದನ್ನ ಇವತ್ತು ಕಂಡು ಬಂದಿದೆ ಗದಗ್ ನಗರದಲ್ಲಿ. ಎ ಸಿ ಗಂಗಪ್ಪ ಹಾಗೂ ಆಹಾರ ಇಲಾಖೆ ಪ್ರಾಧಿಕಾರದಿಂದ ಏನು ನಿನ್ನೆ ಗದಗ್ನಲ್ಲಿ ನಾಲ್ಕು ಕಡೆ ಏಕಾಏಕಿ ದಾಳಿ ಮಾಡಿದ್ದಾರೆ. ಆ ಅವರಿಗೆ ಈಗಾಗಲೇ ಸಾರ್ವಜನಿಕರ ಒಂದು ಮಾಹಿತಿ ಹಾಗೂ ದೂರಿನ ಅನ್ವಯ ಅವರು ದಾಳಿಯನ್ನ ಕೈಗೊಂಡಿದ್ರು. ನಾಲ್ಕು ಕಡೆ ದಾಳಿಯಲ್ಲಿ ಒಟ್ಟು ಅವರಿಗೆ ಲಕ್ಷ ಲಕ್ಷ ದಂಡ ಕೂಡ ವಿಧಿಸಲಾಗಿದೆ. ಇನ್ನು ಒಂದು ಪ್ರತಿಷ್ಠಿತ ಗದಗ ನಗರದ ಪ್ರತಿಷ್ಠಿತ ಹೋಟೆಲ್ ಶಿವಾನಿ ಇನ್ ಹೋಟೆಲ್ ಅಂದ್ರೆ ಅಂತ ಕಡೆ ಸಹಿತ ಅದು ಎಷ್ಟು ದಿನದ್ದು ಏನೋ ಗೊತ್ತಿಲ್ಲ, ಗಬ್ಬೆದ್ದು ನಾರ್ತಿರ್ತಕ್ಕಂಥ ಫ್ರಿಜ್ ನಲ್ಲಿ ಇಟ್ಟಿರ್ತಕ್ಕಂಥ ಚಿಕನ್ ಕೂಡ ಇವರಿಗೆ ಅಧಿಕಾರಿಗಳಿಗೆ ಲಭ್ಯ ಆಗುತ್ತೆ. ಇನ್ನು ಒಂದು ಸ್ವೀಟ್ ಮಾಡ್ತಕ್ಕಂಥ ಭಟ್ಟಿ ಸಹ ಇವರು ರೇಡ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಬಳಸ್ತಕ್ಕಂಥ ಆಯಿಲ್ ಆಗಿರ್ಬೋದು, ಜೊತೆಗೆ ಆ ಸ್ವೀಟ್ಸ್ಗೆ ಉಪಯೋಗ ಮಾಡುವಂತ ಕೆಮಿಕಲ್ ಯುಕ್ತ ಕಲರ್ಗಳು, ಆಮೇಲೆ ಕೆಮಿಕಲ್ಗಳು, ಆ ಎಲ್ಲ ರಾಸಾಯನಿಕ ನೋಡಿದ್ರೆ ಒಂದ್ ರೀತಿ ಆ ಗದಗ್ ಜನ ಭಯಭೀತರಾಗ್ತಾರೆ. ಯಾಕಂದ್ರೆ ಈ ಜನರೇಷನ್ ನಲ್ಲಿ ನಾವೆಲ್ಲರೂ ಸ್ವೀಟ್ ಹಾಗೂ ಹೋಟೆಲ್ ಪ್ರಿಯರಾಗಿರೋದ್ರಿಂದ ಎಲ್ಲರೂ ಹೊರಗಡೆ ತಿಂತೀವಿ. ಆದ್ರೆ ಯಾ ಈ ಮುನ್ ಅದನ್ನ ತಿಂದು ಮುಂದೆ ಆಗ್ತಕ್ಕಂಥ ಅನಾಹುತಕ್ಕೆ ಹೊಣೆ ಯಾರು ಅನ್ನುವಂಥದ್ದು. ಇದೆಲ್ಲರ ಹೊರತಾಗಿ ಇನ್ನೊಂದು ಆ ಸ್ವೀಟ್ ಬಟ್ಟಿಯಲ್ಲಿ ಸಿಗುತ್ತೆ ಸರ್ಕಾರಿ ಶಾಲೆಗಳಿಗೆ ಸಪ್ಲೈ ಆಗ್ತಕ್ಕಂಥ ಹಾಲಿನ ಪುಡಿಯ ಪ್ಯಾಕೆಟ್ಗಳು. ಅಂದ್ರೆ ಸರ್ಕಾರದಿಂದ ಏನು ಬಡ ಮಕ್ಕಳ ಆ ಹಾಲನ್ನ ಕ್ಷೀರಭಾಗ್ಯ ಕೊಟ್ಟು ಹಾಲನ್ನು ಕೊಡ್ಬೇಕು ಅಂತಕ್ಕಂಥ ಒಂದು ಯೋಜನೆ ಇಟ್ಕೊಂಡು ಸರ್ಕಾರ ಮುಂದಾದ್ರೆ ಆ ಅಲ್ಲಿ ಟೂ ನಂಬರ್ ನಲ್ಲಿ ಆ ಹಾಲಿನ ಪಾಕೆಟ್ಗಳು ಲಭ್ಯವಾಗ್ತವೆ. ಹಾಗಾಗಿ ಇದರ ಹಿಂದೆ ಒಂದು ದೊಡ್ಡ ಜಾಲನೇ ಇದೆ ಅಂತಕ್ಕಂಥದ್ದು ಕೂಡ ಗಮನಕ್ಕೆ ಬಂದಿದೆ. ಅಧಿಕಾರಿಗಳು ಈಗಾಗಲೇ ತನಿಖೆಯನ್ನ ಕೈಗೊಂಡಿದ್ದಾರೆ. ಸೆಕ್ಷನ್ ಐವತ್ತಾರರ ಪ್ರಕಾರ ತಪ್ಪಿತಸ್ಥರಿಗೆ ದಂಡ ಕೂಡ ವಿಧಿಸಿದ್ದಾರೆ. ಕೇಸನ್ನ ದಾಖಲಿಸಿಕೊಂಡು ತನಿಖೆಯನ್ನ ಮುಂದೆ ಮುಂದುವರಿಸಿದ್ದಾರೆ ಅಂತಾನೆ ಹೇಳ್ಬೋದು ದಿವ್ಯದಾಸ್.
ಓಕೆ ಫಾರೂಕ್, ಆಗಿ ಹೇಳ್ತಾ ಇದ್ರಿ ಶಾಲೆ ಹಾಗೂ ಅಂಗನವಾಡಿ ಮಕ್ಕಳಿಗೆ ನೀಡುವಂತ ಮಿಲ್ಕ್ ಪೌಡರ್ ಪ್ಯಾಕೆಟ್ಗಳು ಆ ಬೇಕರಿಯಲ್ಲಿ ಬಂದಿದ್ದು ಹೇಗೆ ಅಂತ ಹೇಳಿ, ದಾಸ್ತಾನು ಮಾಡಿದ್ ಯಾರು ಅನ್ನೋದೇನಾದ್ರೂ ಗೊತ್ತಾಯ್ತಾ?
ಈ ತನಕ ಅದು ಈಗಾಗಲೇ ತನಿಖೆಯನ್ನ ಅಧಿಕಾರಿಗಳು ಕೈಗೊಂಡಿರೋದು ಆ ಮುಂದುವರೆದಿದೆ ದಿವ್ಯದಾಸ್. ಜೊತೆಗೆ ಏನಂದ್ರೆ ಅಲ್ಲಿ ದಾಸ್ತಾನು ಅಂತ ಅಲ್ಲ, ಅದು ಸ್ವೀಟ್ ಅನ್ನ ತಯಾರು ಮಾಡ್ತಕ್ಕಂತ ಭಟ್ಟಿ ಅದು. ಆ ಭಟ್ಟಿಯಲ್ಲಿ ರಾಶಿ ರಾಶಿಯಾಗಿ ಆ ಈ ಸರ್ಕಾರಿ ಕ್ಷೀರಭಾಗ್ಯ ಯೋಜನೆಯಲ್ಲಿ ಉಪಯೋಗಿಸ್ತಕ್ಕಂತ ಪಾಕೆಟ್ಗಳು, ಹಾಲಿನ ಪಾಕೆಟ್ಗಳು ಲಭ್ಯವಾಗಿವೆ. ಅದು ರಾಶಿ ರಾಶಿ ಇರೋದ್ರಿಂದ ಆ ಪಾಕೆಟ್ ಸರ್ಕಾರ ಸರ್ಕಾರಿ ಶಾಲೆಗಳಿಗೆ, ಅಂಗನವಾಡಿಗಳಿಗೆ ಆ ನೀಡುತ್ತೆ. ಆದ್ರೆ ಅಲ್ಲಿಂದ ಇಲ್ಲಿ ಯಾವ ರೀತಿ ಬಂತು ಅಂತಕ್ಕಂಥದ್ದು ಈ ತನಕ ಯಾವುದೇ ಮಾಹಿತಿ ಇಲ್ಲ. ಆದ್ರೆ ಅಧಿಕಾರಿಗಳು ಏನು ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ಹಾಗಾಗಿ ಅದರ ಹಿಂದೆ ಇರತಕ್ಕಂಥ ಜಾಲ ಕೂಡ ಯಾವುದು ಅಂತಕ್ಕಂಥದ್ದು ಬಯಲಿಗೆ ಬರ್ಬೇಕಾಗಿದೆ Divyadas.
Okay, thank you Farooq ನಿಮ್ಮೆಲ್ಲ ಮಾಹಿತಿಗಾಗಿ.
ಎಲ್ಲ ಎಕ್ಸ್ಪೈರಿನಾ?
ಸರ್, ಇಲ್ಲಿಟ್ಟು ಫೋಟೋ ತಗೊಂಬಿಡೋಣ ಸರ್, ಏನೇನು ಸೀಸ್ ಮಾಡೀವಿ, ಏನೇನಿದೆ ಅಂತೇಳಿ.